Runanubanda. Ankita, ಯಾಕೆ ನೀನಿಷ್ಟು ಚಿಕ್ಕ ವಿಷಯಕ್ಕೆ ಮಧು ಮೇಲೆ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ಇದೆಲ್ಲ ಒಳ್ಳೆಯದಲ್ಲ ಪುಟ್ಟ ಎಂದು ಮಗಳನ್ನು ಸಂತೈಸಲು ಒಳಬಂದರು ವೀರಭದ್ರರವರು. ಪಪ್ಪ, ಯಾವುದು ಚಿಕ್ಕ ವಿಷಯ? ಅವಳು ಮುಂದೆ ಹೊಡೆಯುವುದಕ್ಕೆ ಬಂದ್ರಲ್ಲ, ಅದು ಚಿಕ್ಕ ವಿಷಯನಾ? ಅಥವಾ ಅವಳ ಮುಂದೆ ನಾನು ಮಾರ್ಕ್ಸ್ ತೆಗೆದಿಲ್ಲ ಎಂದು ಅವಮಾನಿಸಿದ್ರಲ್ಲ, ಅದು ಚಿಕ್ಕ ವಿಷಯನಾ ಎಂದು ಮುಖ ತಿರುಗಿಸಿದ ಮಗಳ ಮುಖವನ್ನು ಬೊಗಸೆಯಲ್ಲಿಡಿದು, ನನ್ನ ಮಗಳು ನನ್ನ ತಮ್ಮನ ಮಗಳಿಗಿಂತ ಕಮ್ಮಿ ಮಾರ್ಕ್ಸ್ ತೆಗೆದ್ರೆ ನನಗೆ ಬೇಜಾರಾಗಲ್ವ ಪುಟ್ಟ? ಮಧುಗೆ ಹೇಳ್ಕೊಳ್ಳೋಕೆ ಯಾರಿದ್ದಾರೆ? ಅವಳು ಓದುತ್ತಿದ್ದ ಕಾಲೇಜಿನಲ್ಲಿ ಅವಳೇ ಟಾಪರ್ ಅಂತೆ ಗೊತ್ತಾ? ಅದಕ್ಕೆ ಅವಳನ್ನು ಪ್ರಶಂಸಿಸಿದೆ. ಅದು ನನ್ನ ತಪ್ಪಾ? ಬಾ ಊಟ ಮಾಡೋಣ ಎಂದು ಮಗಳ ಕೈ ಹಿಡಿದರು. ನನಗೆ ಬೇಡ ಪಪ್ಪ ಎಂದು ಹುಸಿ ಮುನಿಸು ತೋರಿಸಿದ ಮಗಳ ಬಳಿ ಬಂದು, ನಂದು ತಪ್ಪಾಯ್ತು ಪುಟ್ಟ, ನಿನ್ನ ಕೋಪ ಕರಗಿಸೋಕೆ ನಾನೇನು ಮಾಡಬೇಕು ಹೇಳು ಎಂದು ಮಗಳ ಗಲ್ಲ ಹಿಡಿದು ಕೇಳಿದರು. ನಾನು ಏನು ಹೇಳಿದ್ರೂ ಮಾಡ್ತೀರಾ? ಆಸೆಯ ಕಂಗಳಿಂದ ಕೇಳಿದಳು ಅಂಕಿತಾ. ಹ್ಞೂ ಎಂಬಂತೆ ತಲೆ ಅಲ್ಲಾಡಿಸಿದರು ವೀರಭದ್ರನವರು. ಯಾವುದಾದರೂ ಬಟ್ಟೆ, ಇನ್ಯಾವುದಾದರೂ ವಸ್ತುವಿನ ಬೇಡಿಕೆ ಇಡುತ್ತಾಳೆ ಮಗಳು ಎಂದು ಅವಳ ಮಾತಿಗೆ ಹೂಗುಟ್ಟಿದ್ದರು. ಪಾಪ, ಅದು ನೀವು ಮಧುನ ಈ ಮನೆಯಿಂದ ಹೊರಗೆ ಕಳುಹಿಸಿ, ಯಾವುದಾದರೂ ಪಿ ಜಿನೋ ಅಥವಾ ಹಾಸ್ಟೆಲ್ಗೋ ಸೇರಿಸಿ ಎಂದ ಮಗಳ ಮಾತು ಮನಸ್ಸಿಗೆ ಬೇಸರ ಉಂಟು ಮಾಡಿದರು. ಅಂಕಿತಾ, ನನಗೆ ಮಧುನ ಪಿ ಜಿಗೋ ಅಥವಾ ಹಾಸ್ಟೆಲ್ಗೋ ಕಳಿಸೋಕೆ ಇಷ್ಟವಿಲ್ಲ. ಅದನ್ನು ಬಿಟ್ಟು ಬೇರೆ ಏನು ಕೇಳಿದ್ರೂ ನಾನು ಮಾಡ್ತೀನಿ ಎಂದ ಅಪ್ಪನನ್ನು ನೋಡಿ, ಅವಳು ನನ್ನ ರೂಮ್ನಲ್ಲಿ ಇರಬಾರದು, ಹಾಗೆ ಅವಳನ್ನು ನಾನು ಸೇರೋ ಕಾಲೇಜ್ಗೆ ಸೇರಿಸಬಾರ್ದು, ಹಾಗೆ ಅವಳನ್ನು ಯಾವುದೇ ದೊಡ್ಡ ಕಾಲೇಜ್ಗೂ ಸೇರಿಸಬಾರ್ದು, ಅವಳ ವಿಷಯಕ್ಕೆ ನನ್ನ ಯಾವತ್ತೂ ಬೈಬಾರ್ದು ಎಂದ ಮಗಳ ಮಾತಿಗೆ ಅಸಮಾಧಾನದಿಂದ, ಅಂಕಿತಾ, ತುಂಬ ಅತಿಯಾಯಿತು ನಿಂದು. ಈ ಮನೆಯಲ್ಲಿ ಇರೋದಕ್ಕೆ ಅವಳಿಗೂ ಹಕ್ಕಿದೆ ಅನ್ನೋದನ್ನು ಮರಿಬೇಡ. ಈ ಆಸ್ತಿಯಲ್ಲಿ ಅವಳಿಗೂ ಪಾಲಿದೆ. ಅವಳ ಓದು ಮುಗಿದು ಮದುವೆಯಾಗೋವರೆಗೂ ಈ ಮನೆಯಲ್ಲೇ ಇರ್ತಾಳೆ. ಇನ್ಮೇಲೆ ಅವಳು ಬೇರೆ ರೂಮಲ್ಲೇ ಇರ್ತಾಳೆ. ಅವಳ ವಿಷಯಕ್ಕೆ ನಿನಗೆ ಯಾವತ್ತೂ ಬೈಯಲ್ಲ, ಸರಿನಾ ಪುಟ್ಟ ಎಂದಾಗ ಒಲ್ಲದ ಮನಸ್ಸಲ್ಲಿ ಸರಿ ಎಂದಳು ಅಂಕಿತಾ. ರೀ, ನನಗೆ ಯಾಕೋ ಇದು ಸರಿ ಕಾಣ್ತಿಲ್ಲ. ಯಾವುದಾದ್ರೂ ಹಾಸ್ಟೆಲ್ ಇರೋ ಕಾಲೇಜಿಗೆ ಸೇರಿಸೋಣ. ಸುಮ್ಮನೆ ಮಕ್ಕಳ ಮನಸ್ಸಲ್ಲಿ ಮತ್ಸರ ಬೆಳೆಸೋದು ಬೇಡ. ಈಗ ಎಷ್ಟೊಂದು ಜನ ಹುಡುಗಿಯರು ಹಾಸ್ಟೆಲ್ನಲ್ಲೇ ಇದ್ದು ಓದ್ತಿಲ್ವಾ, ಹಾಗೆ ಮಧುನೂ ಓದ್ತಾಳೆ ಎಂದರು ಸರಿತಾ. ಸರಿತಾ, ಏನು ಹೇಳ್ತಿದ್ಯಾ ನೀನು? ನಾನು ಯಾಕೆ ಮಧುನ ಮನೆಯಲ್ಲೇ ಇರಬೇಕೆಂದು ಹೇಳ್ತಿದ್ದೀನಿ ಅಂತ ಗೊತ್ತಾ ನಿನಗೆ? ಆ ನಾಗೇಶ ಆಸ್ತಿಗೋಸ್ಕರ ಮಧುನ ಮದುವೆ ಮಾಡಿಕೊಳ್ಳೋಕೆ ಕಾಯ್ತಾ ಇದ್ದಾನೆ. ಅದರಿಂದ ನಾನು ಮಧುನ ಎಲ್ಲೂ ಕಳಿಸಲ್ಲ. ಅಂಕಿತನಿಗೆ ಬುದ್ಧಿ ಹೇಳು ಎಂದು ಹೊರಹೋದರು. ಅಂಕಿತಾ, ಯಾಕೆ ನೀನು ಈ ರೀತಿ ವರ್ತಿಸ್ತಿದ್ಯಾ? ಒಂದು ಸಣ್ಣ ವಿಷಯಕ್ಕೆ ಮಧು ಮೇಲೆ ಕೋಪ ಮಾಡಿಕೊಂಡಿದ್ಯಾ? ನಮಗೆ ಇನ್ನೊಬ್ಳು ಮಗಳಿದ್ದಿದ್ರೆ ನೀನು ಹೇಳಿದ ಕ್ಷಣ ಅವಳನ್ನು ಮನೆಯಿಂದ ಹೊರಗೆ ಕಳಿಸ್ತಿದ್ವಾ? ಅವಳು ನಿನ್ನ ತಂಗಿನೋ ಅಕ್ಕನೋ ಆಗಿದ್ದಿದ್ರೆ ನೀನು ಹೀಗೆ ಹೇಳ್ತಿದ್ಯಾ? ಮೊದಲು ಮನಸ್ಸಿನಿಂದ ಮತ್ಸರನೆಲ್ಲ ತೆಗೆದು ಹಾಕು. ಇಲ್ಲದಿದ್ದರೆ ಇದೇ ಮತ್ಸರ ನಮ್ಮ ಜೀವನನ ಸರ್ವನಾಶ ಮಾಡಿಬಿಡುತ್ತೆ. ಮುಂದೊಂದು ದಿನ ನಿನಗೆ ತಿಳಿಯುತ್ತೆ, ಒಬ್ಬರಿಗೆ ಕೇಡು ಬಯಸಿದರೆ ಮುಂದೆ ನಮಗೆ ವಿಧಿನೇ ಪಾಠ ಕಲಿಸುತ್ತಾನೆಂದು. ನಾನು ಹೇಳಿದ್ದು ಅರ್ಥವಾಯಿತು ತಾನೇ? ಬಾ ಊಟಕ್ಕೆ ಎಂದು ಹೋದ ಅಮ್ಮನನ್ನು ನೋಡಿ, ನಾನು ತಪ್ಪು ಮಾಡ್ತಿದ್ದೀನಾ? ಇಲ್ಲ, ನಾನೇನು ತಪ್ಪು ಮಾಡ್ತಿಲ್ಲ. ಎಲ್ಲ ಆ ಮಧುಯಿಂದನೇ. ಅವಳು ಬರೋದಕ್ಕೂ ಮುಂಚೆ ಅಪ್ಪ ಅಮ್ಮ ನನ್ನ ಏನೂ ಒಂದು ಮಾತು ಬೈತಿರ್ಲಿಲ್ಲ.
ಆದರೆ ಈಗ ನಾನೇ ಕೆಟ್ಟವಳಾಗಿದ್ದೀನಿ. ಏನೇ ಆದರೂ ಇನ್ಮುಂದೆ ಅವಳು ನನ್ನ ರೂಮ್ನಲ್ಲಿ ಇರಲ್ವಲ್ಲ, ಅಷ್ಟು ಸಾಕು ನನಗೆ ಎಂದುಕೊಂಡು ಊಟಕ್ಕೆ ಹೊರಟಳು. ಮನೆಯವರೆಲ್ಲರ ಅಸಮಾಧಾನವಿದ್ದರೂ ಮಧುವನ್ನು ಮನೆಯಲ್ಲೇ ಇರಿಸಿಕೊಂಡರು ವೀರಭದ್ರರು. ಅವಳನ್ನು ನ್ಯಾಷನಲ್ ಕಾಲೇಜಿನಲ್ಲಿ ಬಿ ಕಾಮ್ಗೆ ಸೇರಿಸಿದ್ದರು. ವರ್ಗಾವಣೆ ಪತ್ರ ತರುವುದಕ್ಕೆಂದು ಒಂದು ಬಾರಿ ಊರಿಗೆ ಹೋಗಿ ಬಂದಿದ್ದಳು ಮಧುರ. ಊರಿಗೆ ಹೋಗಿ ಬಂದಾಗಿನಿಂದ ಅಜ್ಜಿಯ ನೆನಪು ಅತಿಯಾಗಿ ಕಾಡಿ ಒಂದು ವಾರ ಟೈಫಾಯ್ಡ್ನಿಂದ ಬಳಲಿದಳು. ಟೈಫಾಯ್ಡ್ನಿಂದ ಹುಷಾರಾಗುವಷ್ಟರಲ್ಲಿ ಕಾಲೇಜ್ ಶುರುವಾಗಿ ಒಂದು ವಾರವಾಗಿತ್ತು. ಮೊದಲ ದಿನ ಬೆಂಗಳೂರಿನಲ್ಲಿ ಕಾಲೇಜಿಗೆ ಹೋಗುತ್ತಿರುವುದರಿಂದ ಸ್ವಲ್ಪ ಭಯವಾಗಿತ್ತು ಅವಳಿಗೆ. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಗಣೇಶ ಎಲ್ಲ ಒಳ್ಳೆಯದು ಮಾಡು ಎಂದು ದೇವರ ಬಳಿ ಬೇಡಿ ಹೊರಬಂದಳು. ಮಧು, ಇವತ್ತು ನಿನ್ನ ಕಾರ್ತಿಕ್ ಕರೆದುಕೊಂಡು ಹೋಗಿ ಕಾಲೇಜ್ ಹತ್ರ ಬಿಡ್ತಾನೆ. ನಾಳೆಯಿಂದ ನೀನೇ ಕಾಲೇಜ್ಗೆ ಹೋಗಬೇಕು. ಮನೆಯಿಂದ ಹೇಗೆ ಹೋಗೋದು ಎಂದು ತಿಳಿದುಕೋ ಎಂದರು ವೀರಭದ್ರರು. ಸರಿ ದೊಡ್ಡಪ್ಪ ಎಂದು ಎಲ್ಲರಿಗೂ ತಿಳಿಸಿ ಕಾರ್ತಿಕ್ ಜೊತೆ ಕಾಲೇಜ್ ಬಳಿ ಬಂದಳು ಮಧುರ. ಕಾರ್ತಿಕ್ಗೆ ತಿಳಿಸಿ ಗೇಟು ದಾಟಿ ಒಳಬಂದವಳ ಕಾಲುಗಳು ನಡುಗಲು ಶುರುವಾಯಿತು. ಮನಸ್ಸಿಗೆ ಧೈರ್ಯ ತುಂಬಿಕೊಂಡು ಕ್ಲಾಸ್ ರೂಮ್ಗೆ ಬಂದಳು. ಕ್ಲಾಸ್ನ ಒಳಗೆ ಅಡಿ ಇಟ್ಟವಳ ನೋಡಿ ಕತ್ತಲದಿಂದ ಕೂಡಿದ ಕ್ಲಾಸ್ ಕ್ಷಣ ಮಾತ್ರದಲ್ಲಿ ನಿಶ್ಶಬ್ದವಾಯಿತು. ಕೊನೆಯ ಬೆಂಚಿನಲ್ಲಿ ಕುಳಿತಿದ್ದ ಹುಡುಗ ಇವಳ ಕಾಲ್ಗೆಜ್ಜೆಯ ಶಬ್ದ ಕೇಳಿ, ಫ್ರಾಕು ಹಾಕೊಂಡು ವಾಕಿಂಗ್ ಬಂದ್ಲು ನಾಗವಲ್ಲಿ ಎಂದವನ ನೋಡಿ ಇನ್ನೊಬ್ಬ, ಫ್ರಾಕ್ ಅಲ್ಲ ಕಣೋ, ಚೂಡಿದಾರ ಹಾಕಿದ ನಾಗವಲ್ಲಿ ಎಂದವನ ಮಾತಿಗೆ ಕ್ಲಾಸಿನ ಒಳಗಿದ್ದವರೆಲ್ಲ ಅವಳನ್ನು ನೋಡಿ ನಕ್ಕರು. ಎಲ್ಲರ ನಗು ಕಿವಿಗೆ ಅಪ್ಪಳಿಸಿದ ಕ್ಷಣ ಅವಮಾನದಿಂದ ಅವಳ ಕಣ್ಣಲ್ಲಿ ನೀರು ತುಂಬಿತು. ಒಂದು ಕ್ಷಣ ಓದು ಬೇಡ, ಏನು ಬೇಡ, ಕ್ಲಾಸ್ ಬಿಟ್ಟು ಓಡಿ ಹೋಗಿ ಬಿಡೋಣ ಎಂದುಕೊಂಡವಳು ತನ್ನ ಪರಿಸ್ಥಿತಿ ನೆನೆಸಿಕೊಂಡವಳಿಗೆ ಭವಿಷ್ಯದಲ್ಲಿ ವಿದ್ಯೆ ತುಂಬ ಮುಖ್ಯವೆಂದು ಆದ ಅವಮಾನವನ್ನು ಸಹಿಸಿಕೊಂಡು ಕೊನೆಯ ಬೆಂಚು ಒಂದೇ ಖಾಲಿ ಇದ್ದುದರಿಂದ ಹೋಗಿ ತಾನೊಬ್ಬಳೇ ಕುಳಿತುಕೊಂಡಳು. ಕ್ಲಾಸಿಗೆ ಬಂದ ಲೆಕ್ಚರರ್ ನೋಡಿ ಎಲ್ಲರೂ ನಿಶ್ಶಬ್ದರಾದರು. ಇನ್ನೇನು ಕ್ಲಾಸ್ ಶುರು ಮಾಡಬೇಕೆನ್ನುವಾಗಲೇ ಮೇ I come in sir ಎಂಬ ಸ್ವರಕ್ಕೆ ಎಲ್ಲರೂ ಬಾಗಿಲಿನೆಡೆಗೆ ತಿರುಗಿದರು. ಏನು ನಿಮಗೆ ಒಂಚೂರು ಟೈಮ್ ಸೆನ್ಸೇ ಇಲ್ವಾ? ಕ್ಲಾಸ್ ಸ್ಟಾರ್ಟ್ ಆಗಿ ಹತ್ತು ನಿಮಿಷವಾಗಿದೆ, ಇವಾಗ ಬರ್ತಿದ್ದೀರಾ? ಇನ್ನೊಂದು ಸರ್ತಿ ಲೇಟಾಗಿ ಬಂದರೆ ಕ್ಲಾಸ್ಗೆ ಸೇರಿಸಲ್ಲ, ಬನ್ನಿ ಒಳಗೆ ಎಂದರು ಗಡುಸಾಗಿ ಲೆಕ್ಚರರ್. ಸರ್, ಅದು ಟ್ರಾಫಿಕ್ ಎಂದವಳ ನೋಡಿ, ಟ್ರಾಫಿಕ್ ಸಮಸ್ಯೆ ಇಡೀ ಬೆಂಗಳೂರಿನ ಜನಕ್ಕೆ ಇದ್ದದ್ದೇ, ನಿಮಗೆ ಮಾತ್ರ ಅಲ್ಲ, ಬನ್ನಿ ಒಳಗೆ, ಇದೇ ಲಾಸ್ಟ್ ಚಾನ್ಸ್ ಎಂದ ಲೆಕ್ಚರರ್ನ ನೋಡಿ, ಛೇ, ಬೆಳ್ಬೆಳಿಗ್ಗೆನೇ ಈ ಬಾಂಡ್ಲಿ ಕೈಲಿ ಬೈಸ್ಕೊಂಡಿದ್ದಾಯ್ತು ಎಂದು ಕೊನೆ ಬೆಂಚಿನೆಡೆ ಬಂದವಳು ಬೆಂಚಿನಲ್ಲಿ ಕುಳಿತಿದ್ದ ಮಧುರಾಳನ್ನು ನೋಡಿ, ಹಾಯ್, I am Vaishnavi ಎಂದು ಮಧುರಾಳ ಬಳಿ ಪರಿಚಯಿಸಿಕೊಂಡವಳನ್ನು ನೋಡಿದ ಲೆಕ್ಚರರ್, ಏನ್ರಿ ಬಂದಿರೋದೇ ಲೇಟ್, ಅದರಲ್ಲಿ ಮಾತನಾಡ್ತಾ ಬೇರೆ ಕುಳಿತಿದ್ದೀರಾ, ಪಾಠ ಕೇಳೋಕೆ ಆಸಕ್ತಿ ಇಲ್ಲ ಅಂದರೆ ಹೊರಗೆ ಹೋಗಿ ಎಂದ ಸರ್ನ ನೋಡಿ ಸಾರಿ ಸರ್ ಎಂದು ಮುಖ ಸಿಂಡರಿಸಿದಳು. ಕ್ಲಾಸ್ ಮುಗಿದ ನಂತರ ಮತ್ತೊಮ್ಮೆ ತನ್ನನ್ನು ಪರಿಚಯಿಸಿಕೊಂಡಳು. ಹಾಯ್, I am Vaishnavi ಎಂದು ಕಿರುನಗೆ ಸೂಸಿದಳು. ಹಾಯ್, ನಾನು ಮಧುರ ಎಂದು ತನ್ನ ಹೆಸರನ್ನಷ್ಟೇ ಹೇಳಿ ಸುಮ್ಮನಾದವಳನ್ನು ನೋಡಿ ತಾನು ಸುಮ್ಮನಾದಳು. ಅತಿಯಾದ ಸ್ನೇಹ ಒಳ್ಳೆಯದಲ್ಲ ಎನ್ನುವುದು ಅವಳ ಅಭಿಪ್ರಾಯ. ತನ್ನಜ್ಜಿ ಪ್ರೀತಿಯಿಂದ ಕೊಡಿಸಿದ ಕಾಲ್ಗೆಜ್ಜೆಯನ್ನು ತೆಗೆಯುವಾಗ ಅವಳ ಅಪ್ಪಣೆ ಕೇಳದೆ ಕೆಳಗುರುಳಿದವು ಕಣ್ಣೀರು. ಮಧು ಈ ಕಾಲ್ಗೆಜ್ಜೆ ಹಾಕ್ಕೊಂಡು ಮನೆಯಲ್ಲಿ ಓಡಾಡ್ತಿದ್ರೆ ಸಪ್ತಸ್ವರಗಳು ಕೇಳಿದಾಗಿರುತ್ತವೆ ನನ್ನ ಕಿವಿಗೆ ಎಂದು ತನ್ನ ತಲೆ ಸವರುತ್ತಿದ್ದ ಅಜ್ಜಿಯನ್ನು ನೆನಪಿಸಿಕೊಂಡು, ಅಜ್ಜಿ ನನ್ನ ಕ್ಷಮಿಸ್ಬಿಡು, ನೀನು ಕೊಡಿಸಿದ ಕಾಲ್ಗೆಜ್ಜೆನ ತೆಗೆದ್ಬಿಟ್ಟೆ, ಕಾಲೇಜಿನಲ್ಲಿ ಎಲ್ಲ ಆಡ್ಕೊಂಡು ನಗ್ಬಿಟ್ರು ಎಂದು ತನ್ನ ಕಣ್ಣಲ್ಲಿ ಚಿಮ್ಮಿದ ನೀರನ್ನು ಒರೆಸಿಕೊಂಡಳು. ಕಾಲೇಜ್ಗೆ ಸೇರಿ ಆಗಲೇ ಒಂದು ಸೆಮಿಸ್ಟರ್ ಮುಗಿಯುವ ಹಂತಕ್ಕೆ ಬಂದಿತ್ತು. ಒಂದು ದಿನ ಕಾಲೇಜಿನ ಕಾರಿಡಾರ್ನಲ್ಲಿ ಏಕಾಏಕಿ ರೊಪ್ಪೆಂದು ಬಿದ್ದಳು ವೈಷ್ಣವಿ. ಬಾಯಿಂದ ಜೊಲ್ಲು ಬರಲು ಶುರುವಾಯಿತು. ಎಲ್ಲರೂ ಅಯ್ಯೋ ಇವಳಿಗೆ ಪಿಟ್ಸ್ ಬಂದಿದೆ ಎನ್ನುತ್ತಿದ್ದರು. ಯಾರೆಂದು ನೋಡಿದ ಮಧುಗೆ ಶಾಕ್ ಆಗಿತ್ತು. ತಕ್ಷಣ ತನ್ನ ಕೈಯಲ್ಲಿದ್ದ ಕರವಸ್ತ್ರವನ್ನು ತೆಗೆದು ವೈಷ್ಣವಿಯ ಬಾಯಿಗಿಟ್ಟಳು, ನಾಲಿಗೆ ಕಚ್ಚಿಕೊಳ್ಳದಿರಲು. ಕೈಗೆ ಕಬ್ಬಿಣವನ್ನು ಕೊಟ್ಟು ಕೈ ಮತ್ತು ಕಾಲನ್ನು ಉಜ್ಜತೊಡಗಿದ್ದಳು. ಸ್ವಲ್ಪ ಸಮಯದ ನಂತರ ಎಚ್ಚರವಾದ ವೈಷ್ಣವಿ ಸುತ್ತಲೂ ನೋಡಿದಳು. ಅವಳ ಎದುರಿಗೆ ಕೂತಿದ್ದ ವೈಷ್ಣವಿಯನ್ನು ನೋಡಿದವಳು ಬೆನ್ನು ಸವರಿ ತನ್ನ ಪಾಡಿಗೆ ಮನೆಗೆ ಹೋದಳು ಮಧುರ. ಮರುದಿನ ಬೆಳಗ್ಗೆ ಕಾಲೇಜ್ ಬಂದವಳಿಗೆ ತನಗಾಗಿ ಕಾಯುತ್ತಿದ್ದ ವೈಷ್ಣವಿ ಎದುರುಗೊಂಡಳು. ಅವಳನ್ನು ನೋಡಿ ಕಿರುನಗೆ ಸೂಸಿ ಹೊರಟವಳಿಗೆ ಮಧು ಎಂಬ ಸ್ವರಕ್ಕೆ ಹಿಂತಿರುಗಿದಳು. Thanks, ನಿನ್ನೆ ನೀನು ನನಗೆ ಸಹಾಯ ಮಾಡಿದ್ದಕ್ಕೆ ಎಂದಳು ವೈಷ್ಣವಿ. ಅದಕ್ಕೆಲ್ಲ thanks ಯಾಕೆ ವೈಷ್ಣವಿ, ನಿನ್ನ ಜಾಗದಲ್ಲಿ ಯಾರೇ ಇದ್ದಿದ್ರೂ ನಾನು ಸಹಾಯ ಮಾಡ್ತಿದ್ದೆ ಎಂದಳು ಮಧು. ಮಧು, ಮುಂದೆ ನಾವಿಬ್ಬರೂ ಸ್ನೇಹಿತರಾಗೋಣ ಎಂದು ಸ್ನೇಹ ಹಸ್ತ ಚಾಚಿದ ವೈಷ್ಣವಿಯ ಸಿಹಿಯಾದ ಬೇಡಿಕೆಗೆ ಸರಿ ಎಂದು ಸಮ್ಮತಿಸಿದಳು ಮಧುರ. ಅಲ್ಲಿಂದ ಶುರುವಾದ ಅವರಿಬ್ಬರ ಸ್ನೇಹ ಅನುರೂಪವಾಗಿತ್ತು. ಇಬ್ಬರು ಒಂದೇ ನೌಕೆಯ ಪಯಣಿಗರಾಗಿದ್ದರು. ತಂದೆ ತಾಯಿ ಇದ್ದು ಅವರ ಪ್ರೀತಿ ಇಲ್ಲದೆ ಬೆಳೆದ ವೈಷ್ಣವಿಗೆ ಮಧು ತಾಯಿ ಪ್ರೀತಿ ತೋರಿದರೆ, ತಾಯಿ ಇಲ್ಲದ ಮಧುಗೆ ತಾಯಿಯಂತೆ ಪ್ರೀತಿ ತೋರಿದಳು ವೈಷ್ಣವಿ. ಇಬ್ಬರ ಗುಣದಲ್ಲೂ ಅಜಗಜಾಂತರ ವ್ಯತ್ಯಾಸವಿದ್ದರೂ ಇವರಿಬ್ಬರ ಸ್ನೇಹಕ್ಕೆ ಯಾವ ತೊಂದರೆಯಾಗಲಿಲ್ಲ. ವೈಷ್ಣವಿಗೆ ಹಿಂದೆ ದುಡ್ಡಿಗಾಗಿ ಬರುತ್ತಿದ್ದ ಸ್ನೇಹಿತರ ಪೈಕಿ ಮಧುರ ಭಿನ್ನವಾಗಿ ಕಂಡಿದ್ದಳು. ವೈಷ್ಣವಿಯ ಸಹವಾಸದಿಂದ ಮೊದಲ ಬಾರಿ ಬ್ಯೂಟಿ ಪಾರ್ಲರಿಗೆ ಹೆಜ್ಜೆ ಇಟ್ಟಳು ಮಧುರ. ಮಾರುದ್ದ ಇದ್ದ ಕೂದಲಿಗೆ ಕತ್ತರಿ ಬಿದ್ದಿತ್ತು. ಅಸ್ತವ್ಯಸ್ತವಾಗಿದ್ದ ಹುಬ್ಬಿಗೆ ಒಂದು ಆಕಾರ ಬಂದಿತ್ತು. ಮಾಲ್, ಸಿನಿಮಾ, ಹೋಟೆಲ್ ಎಂದು ಒಂದು ಹಂತಕ್ಕೆ ಬೆಂಗಳೂರನ್ನು ನೋಡಿದಳು ಮಧುರ. ವೈಷ್ಣವಿಯ ದಯೆಯಿಂದ ಅಪ್ಪಟ ಬೆಂಗಳೂರಿನ ಹುಡುಗಿಯಾಗಿದ್ದಳು ಮಧುರ. ಮಧುರಾಳಲ್ಲಾದ ಬದಲಾವಣೆಯನ್ನು ಗಮನಿಸಿದ ಅಂಕಿತಾ ಏನೂ ಮಾತನಾಡದೆ ಸುಮ್ಮನಾದಳು. ಮೊದಮೊದಲು ಸುಮ್ಮನಿದ್ದ ದೊಡ್ಡಮ್ಮ ಸರಿತಾ ತನ್ನ ವರಸೆಯನ್ನು ತೋರಿಸಲು ಶುರು ಮಾಡಿದರು. ಎಲ್ಲ ಕೆಲಸ ಮುಗಿಸಿ ಕಾಲೇಜ್ಗೆ ಹೋಗಬೇಕಿತ್ತು. ಕಾಲೇಜ್ ಮುಗಿಸಿ ಬಂದು ಮಿಕ್ಕ ಕೆಲಸವನ್ನು ಮಾಡಬೇಕಿತ್ತು. ಕೆಲಸ ಮಾಡದಿದ್ದರೆ ಬಿಟ್ಟಿ ತಿನ್ನಲು ಬಂದು ಬಿಡಲ್ಲ ಎಂಬ ದೊಡ್ಡಮ್ಮನ ಕೊಂಕು ಮಾತು ಕೇಳಲು ಇಷ್ಟವಿಲ್ಲದೆ ಎಲ್ಲ ಕೆಲಸವನ್ನು ಮಾಡುತ್ತಿದ್ದಳು ಮಧುರ.
ಕಾರ್ತಿಕ್ಗೆ ವಿನುತಾ ಎಂಬ ಹುಡುಗಿಯ ಜೊತೆ ಮದುವೆ ಮಾಡಿದರು. ವಿನುತಾಳನ್ನು ಮದುವೆಯಾಗಿ ಬಂದಿದ್ದೇ ಮನೆಯ ವಾತಾವರಣವೇ ಬದಲಾಗಿತ್ತು. ಪ್ರತಿಯೊಂದಕ್ಕೂ ಕೊಂಕು ಹುಡುಕಿ ಹೀಯಾಳಿಸಿ ಮಾತನಾಡುತ್ತಿದ್ದಳು ವಿನುತಾ. ಕಾರ್ತಿಕ್ ಹೊಸ ಬಿಸ್ನೆಸ್ ಶುರು ಮಾಡುತ್ತೀನೆಂದು ಹಣ ಹೂಡಿಕೆ ಮಾಡಿ ಕೈ ಸುಟ್ಟುಕೊಂಡಿದ್ದ. ಇದ್ದಬದ್ದ ಹಣವನ್ನೆಲ್ಲ ಕಳೆದುಕೊಂಡು ಮನೆಯನ್ನು ಮಾತ್ರ ಉಳಿಸಿದ್ದ. ದುಡ್ಡನ್ನು ನೀರಿನಂತೆ ಖರ್ಚು ಮಾಡುತ್ತಿದ್ದ ಅಂಕಿತಾಳಿಗೆ ಹಣದ ಮೌಲ್ಯ ತಿಳಿಯತೊಡಗಿತ್ತು. ದೊಡ್ಡಪ್ಪ ವೀರಭದ್ರರ ಸಂಬಳವೊಂದೇ ಆಧಾರವಾಗಿತ್ತು. ಅಂತಹ ಪರಿಸ್ಥಿತಿಯಲ್ಲಿ ತಾನು ಎಂ ಬಿ ಎ ಓದಬೇಕೆನ್ನುವುದು ಸ್ವಾರ್ಥವಾಗುತ್ತದೆ ಎಂದು ಬಿ ಕಾಂ ಮುಗಿಸಿ ಎಂ ಬಿ ಎ ಮಾಡಬೇಕೆನ್ನೋ ಆಸೆಗೆ ಕೊಳ್ಳಿಯಿಟ್ಟು ಎಂ ಕಾಂಗೆ ಸೇರುವುದಾಗಿ ತಿಳಿಸಿದಳು. ಮಧು, ಏನು ಹೇಳ್ತಿದ್ಯಾ? ನಿನಗೆ I I ಎಂನಲ್ಲಿ ಎಂ ಬಿ ಎ ಮಾಡಬೇಕೆನ್ನೋ ಆಸೆ ಇತ್ತು ತಾನೇ? ಈಗ ನೋಡಿದ್ರೆ ಎಂ ಕಾಮ್ ಮಾಡ್ತೀನಿ ಅಂತಿದ್ಯಾ? ಕ್ಯಾಟ್ ಎಕ್ಸಾಮ್ ತೆಗೆದುಕೊಳ್ಳಲು ನೀನೆಷ್ಟು ಬುಕ್ ರೆಫರ್ ಮಾಡಿದ್ದೆ, ಅದಕ್ಕೋಸ್ಕರ ನೀನೆಷ್ಟು ಶ್ರಮ ಪಟ್ಟಿದ್ದೆ. ನಿನ್ನ ಎಲ್ಲ ಶ್ರಮ ಸಂಘರ್ಷನ ಹೊಳೆನಲ್ಲಿ ಹುಣಸೆಹಣ್ಣು ಕಿವಿಚಿದಂತೆ ಮಾಡ್ತಿದೆಯಲ್ಲ ಮಧು, ಸಂಕಟದಿಂದ ಕೇಳಿದಳು ವೈಷ್ಣವಿ. ಹೌದು ವೈಶು, ಆದರೆ ನಾನೇನು ಮಾಡೋ ಸ್ಥಿತಿಯಲ್ಲಿ ಇಲ್ಲ. ಆಸೆ ಪಟ್ಟಿದ್ದೆಲ್ಲ ನೆರವೇರುತ್ತಾ ಹೇಳು? ಚಿಕ್ಕ ವಯಸ್ಸಿನಿಂದಲೂ ಬಾನಿನಲ್ಲಿ ಕಾಣುತ್ತಿದ್ದ ತಾರೆಯನ್ನು ನೋಡಿ ಬೆಳೆದೆ. ಅದು ಕೈಗೆ ಸಿಗುತ್ತೆ ಎನ್ನೋ ಭ್ರಮೆಯಲ್ಲಿದ್ದೆ. ಆದರೆ ಅದು ನಿಲುಕದು ಎಂದು ತಿಳಿಯಲು ನಾನು ಇಷ್ಟು ದೊಡ್ಡವಳಾಗಬೇಕಾಗಿತ್ತು. I I ಎಂನಲ್ಲಿ ಸೀಟು ಸಿಕ್ಕರೂ ಲಕ್ಷಗಟ್ಟಲೆ ವ್ಯಯಿಸಿ ಓದಿಸುವವರು ಯಾರೂ ಇಲ್ಲ ಐಶು ನನಗೆ. ನಾನಿರೋದೇ ಬೇರೆಯವರ ಹಂಗಿನ ಮನೆಯಲ್ಲಿ, ನನ್ನಿಂದ ಅವರಿಗೆ ತೊಂದರೆ ಆಗಬಾರ್ದಲ್ವಾ ಎಂದು ವಿಷಾದವಾಗಿ ನಗೆಯರಿಸಿದಳು ಗೆಳತಿಯನ್ನು ನೋಡಿ. ಮಧು, ನಾನು ನಿನಗೆ ಹಣದ ಸಹಾಯ ಮಾಡುತ್ತೀನಿ ಕಣೆ. ನೀನು ದೊಡ್ಡ ಹುದ್ದೆಯಲ್ಲಿ ನಿಲ್ಲಬೇಕು, ನಿನ್ನಲ್ಲಿ ಆ ಸಾಮರ್ಥ್ಯ ಇದೆ ಮಧು. ಎಂ ಬಿ ಎ ಮಾಡು, ಒಳ್ಳೆ ಕೆಲಸ ಸಿಕ್ಕ ಮೇಲೆ ನನಗೆ ಹಣ ಹಿಂದಿರುಗಿಸಿದರೆ ಆಯಿತು ಎಂದಳು ಆಸೆಯ ಕಂಗಳಿನಿಂದ. ಮಧು ಎಂದೂ ತನ್ನ ಬಳಿ ಹಣದ ಸಹಾಯ ಯಾಚಿಸುವುದಿಲ್ಲ ಎಂದು ತಿಳಿದಿದ್ದರು. ಇಲ್ಲ ವೈಶು, ನಮ್ಮಿಬ್ಬರ ಸ್ನೇಹದ ಮಧ್ಯೆ ಹಣದ ವಿಷಯ ಯಾವತ್ತೂ ಬರಬಾರದು. ನಾನು ಕೆಲಸಕ್ಕೆ ಹೋಗಬೇಕು ಎಂದು ನಿರ್ಧಾರ ಮಾಡಿದ್ದೆ. ಆದರೆ ದೊಡ್ಡಪ್ಪ ಮುಂದೆ ಓದು ಎಂದು ಬಲವಂತ ಮಾಡಿದರು. ಅದಕ್ಕೆ ನಾನು ಎಂ ಕಾಮ್ ಮಾಡ್ತಾ ಇರೋದು ಎಂದು ಪೇಲವಾಗಿ ನಕ್ಕು ಮಧುಳನ್ನು ನೋಡಿದಳು. ನಿನ್ನಲ್ಲಿ ಇರೋ ಸ್ವಾಭಿಮಾನನ ನಾನು ತುಂಬ ಗೌರವಿಸುತ್ತೇನೆ ಮಧು, ಆದರೆ ದುರಾಭಿಮಾನನಲ್ಲ ಎಂದಳು ವೈಷ್ಣವಿ. ವಿದ್ಯೆಯನ್ನು ಯಾರದೋ ಹಂಗಿನಲ್ಲಿ ಪಡಿಬಾರ್ದು ವೈಶು, ದಿಗಂತದತ್ತ ನೋಟವಿಟ್ಟು ಹೇಳಿದಳು ಮಧುರ. ನಾನು ನಿನಗೆ ಬೇರೆಯವರ ಎಂದು ಮುಖ ಊದಿಸಿಕೊಂಡವಳ ಮುಖವನ್ನು ತನ್ನೆಡೆಗೆ ತಿರುಗಿಸಿಕೊಂಡಳು ಮಧು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಿಣಿಂದೆತ್ತಿ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿ ಸಮುದ್ರದ ಉಪ್ಪು ಎನ್ನೋ ವಚನದ ಸಾಲಿನಂತೆ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದ ನಾವು ಗೆಳೆತನದಲ್ಲಿ ಬಂದಿಯಾಗಿದ್ದೇವೆ. ನೀನು ಯಾವತ್ತೂ ನನಗೆ ದೂರದವಳಲ್ಲ ವೈಶು, ಹತ್ತಿರದವಳು. ಈ ಜನುಮದಲ್ಲಿ ನಿನ್ನಷ್ಟು ಹತ್ತಿರದವಳು ಯಾರೂ ಇಲ್ಲ ನನಗೆ. ತನ್ನ ಗಲ್ಲವಿಡಿದು ನಿಷ್ಕಲ್ಮಶ ಹೃದಯದಿಂದ ಮುಗ್ಧವಾಗಿ ನುಡಿದ ಗೆಳತಿಯ ಮಾತಿಗೆ ಹೃದಯ ತುಂಬಿ ಬಂತು ವೈಷ್ಣವಿಗೆ.
ಯಾವ ನಿರೀಕ್ಷೆಯೂ ಇಲ್ಲದೆ ತನಗೆ ಅಮೃತದಂತೆ ಪ್ರೀತಿ ನೀಡುತ್ತಿರುವುದಕ್ಕೆ. ಅವಳಿಗೆ ತಿಳಿದಿದೆ ಮಧು ಎಷ್ಟು ಕೋಮಲಳೋ ಅಷ್ಟೇ ಕಠೋರಳು, ಒಮ್ಮೆ ತೆಗೆದುಕೊಂಡ ನಿರ್ಧಾರದಿಂದ ಎಂದೂ ಹೊರಬರಲಾರಳು ಎಂದು. ಆ ಸಂಗತಿಯನ್ನು ಅವಳೊಂದಿಗೆ ಮೂರು ವರ್ಷದ ಒಡನಾಟದಿಂದ ಬಲ್ಲಳು. ನಮ್ಮ ಮನೆಯಲ್ಲಿ ಅಪ್ಪ ಜೈನ್ ಕಾಲೇಜಿನಲ್ಲಿ ಎಂ ಬಿ ಎ ಮಾಡು ಅಂತ ಬಲವಂತ ಮಾಡ್ತಾ ಇದ್ದಾರೆ. ಆದರೆ ನಾನು ನಿನ್ನ ಬಿಟ್ಟು ಹೇಗಿರಲಿ ಮಧು ಎಂದು ಕಣ್ಣೀರಾದ ಗೆಳತಿಯನ್ನು ನೋಡಿ, ಅಯ್ಯೋ ದೇವ್ರೇ, ವೈಶು ಅಳ್ತಿದ್ದಾಳೆ, ಇವತ್ತು ಸೂರ್ಯ ಪಕ್ಕಾ ಪೂರ್ವದಲ್ಲೇ ಹುಟ್ಟಿದಾನೆ ತಾನೆ ಎಂದು ಛೇಡಿಸಿದ ಮಧುಳನ್ನು ನೋಡಿ, ಅದೇ ನನಗೂ ಅನುಮಾನ, ಈ ಮೂಗಿ ಇವತ್ತು ಇಷ್ಟೊಂದು ಮಾತನಾಡ್ತಿದ್ದಾಳಲ್ವಾ ಎಂದು ಚುರುಕು ಮುಟ್ಟಿಸಿದಳು ವೈಷ್ಣವಿ. ಸರಿ ಬಿಡಮ್ಮ, ನಿನ್ನ ಮಾತಿನಲ್ಲಿ ಗೆಲ್ಲೋರು ಯಾರು ಎಂದಳು ಮಧು. ಗೆಳತಿಯ ಕೈ ಹಿಡಿದು, really I miss you Madhu, ನಿನ್ನ ಬಿಟ್ಟು ಎರಡು ವರ್ಷ ಹೇಗಿರಲಿ ನಾನು? ನನ್ನ ಜೀವನದಲ್ಲಿ ನಿನ್ನ ಜೊತೆ ಕಳೆದ ಮೂರು ವರ್ಷ ನನಗೆ ಅವಿಸ್ಮರಣೀಯ ಕ್ಷಣಗಳು. ಪ್ರತಿ ಬಾರಿ ನನಗೆ ಪಿಟ್ಸ್ ಬಂದಾಗ ದೇವರಿಗೆ ಬೈತಿದ್ದೆ, ನನಗೆ ಯಾಕೆ ಪಿಟ್ಸ್ ಕೊಟ್ಟೆ ಎಂದು. ಆದರೆ ಆ ದೇವರು ನನಗೆ ಪಿಟ್ಸ್ ಕೊಟ್ಟಿರಲಿಲ್ಲ ಎಂದರೆ ನಿನ್ನ ಜೊತೆ ನನಗೆ ಅಪೂರ್ವವಾದ ಸ್ನೇಹ ಸಿಗುತ್ತಿರಲಿಲ್ಲ. ಈ ವಿಷಯದಲ್ಲಿ ಆ ದೇವರಿಗೆ ನಾನೆಷ್ಟು ಕೈ ಮುಗಿದರೂ ಸಾಲಲ್ಲ ಎಂದ ವೈಷ್ಣವಿಯ ಕೈಯನ್ನು ತನ್ನ ಕಣ್ಣಿಗೆ ಹೊತ್ತಿಕೊಂಡ ಮಧು, ನಾನು ಬೆಂಗಳೂರಿಗೆ ಬರದೇ ಇದ್ದಿದ್ದರೆ ನನಗೆ ಇಷ್ಟೊಂದು ಶುದ್ಧವಾದ ಸ್ನೇಹ ಸಿಗುತ್ತಿರಲಿಲ್ಲ ಎಂದು ಅವಳ ಅಂಗೈಗೆ ಬೆಚ್ಚನೆಯ ಮುತ್ತೊಂದಿಟ್ಟು, ಯಾವ ಜನ್ಮದ ಪುಣ್ಯವೋ ನೀನು ನನಗೆ ಗೆಳತಿಯಾಗಿ ಸಿಕ್ಕದ್ದು ಎಂದು ಗಟ್ಟಿಯಾಗಿ ಅಪ್ಪಿ ಅತ್ತಳು ಮಧು. ಅವಳ ಕಣ್ಣೀರಿಗೆ ವೈಷ್ಣವಿ ಕಣ್ಣಲ್ಲೂ ಸಣ್ಣಗೆ ಇಣುಕಿದವು ಕಣ್ಣೀರು. ಗೆಳತಿಯನ್ನು ಸಮಾಧಾನಿಸಲು ಹೊರಟರೆ ಮತ್ತಷ್ಟು ದುಃಖ ಪಡುವಳು ಎಂದು, ಹೇ ಮಧು, ಯಾವಾಗಲೂ ಅಳ್ತೀಯಲ್ಲೇ, ಜಾಸ್ತಿ ಅಳಬೇಡವೆ, ಬೇಗ ಕಣ್ಣು ಮಂಜಾಗ್ತವಂತೆ ಎಂದು ಛೇಡಿಸಿದಳು. ಸರಿ, ನಾನು ಹೋಗ್ತೀನಿ ಎಂದು ಹುಸಿ ಮುನಿಸು ತೋರಿಸುತ್ತಾ ಹೊರಟ ಮಧು ಕೈ ಹಿಡಿದು ಸಾರಿ ಎಂದು ತನ್ನ ಕಿವಿ ಹಿಡಿದುಕೊಂಡಳು. ಯಾಕೆ ವೈಶು, ಅದಕ್ಕೆಲ್ಲ ಯಾರಾದರೂ ಸಾರಿ ಕೇಳ್ತಾರಾ ಎಂದು ಚಂದದ ನಗೆ ಸೂಸಿದ ಗೆಳತಿಯನ್ನು ನೋಡಿ, ಅಬ್ಬಾ ಮಧು, ಇಷ್ಟು ಚೆನ್ನಾಗಿ ನಗಬೇಡ್ವೆ, ನಿನ್ನ ಬಿಟ್ಟು ಹೋಗೋಕೆ ಮನ್ಸು ಬರಲ್ಲ ಎಂದು ತನ್ನ ಕೆನ್ನೆಗಿಂಡಿದ ಗೆಳತಿಯ ಕೈ ಹಿಡಿದು, ವೈಶು, ಟೈಮ್ಗೆ ಸರಿಯಾಗಿ ಮಾತ್ರೆ ತಗೋ, ಪ್ರತಿ ವೀಕೆಂಡ್ ಸಿಗೋಣ, ನಾನು ಮನೆಗೆ ಬೇಗ ಬರ್ತೀನೆಂದು ಹೇಳಿದ್ದೀನಿ, ನನಗೆ ಟೈಮ್ ಆಯಿತು, ಬರಲಾ ಎಂದು ಗೆಳತಿಯನ್ನು ಬೀಳ್ಕೊಟ್ಟು ಮನೆಗೆ ಬಂದಳು ಮಧುರ. ಒಂದು ಗಂಟೆಗೆಲ್ಲ ಬರ್ತೀನಿ ಎಂದವಳು ಈಗ ಬರ್ತಿದೆಯಲ್ಲ ಎಂದು ಪ್ರಶ್ನಿಸಿದ ಸರಿತಾರನ್ನು ನೋಡಿ, ದೊಡ್ಡಮ್ಮ ಅದು ಫ್ರೆಂಡ್ ಮೀಟ್ ಮಾಡೋಕೆ ಹೋಗಿದ್ದೆ, ಸ್ವಲ್ಪ ತಡವಾಯಿತು ಎಂದು ತಲೆ ತಗ್ಗಿಸಿದವಳ ನೋಡಿದ ವಿನುತಾ, ಅತ್ತೆ ಕೆಲಸ ಮಾಡೋದ್ರಿಂದ ತಪ್ಪಿಸಿಕೊಳ್ಳಲು ಲೇಟಾಗಿ ಬಂದಿದ್ದಾಳಷ್ಟೇ, ಬೇಡ ಬೇಡ ಅಂದರೂ ಮಾವ ಇವಳನ್ನು ಮುಂದಕ್ಕೆ ಓದಿಸ್ತಾ ಇದ್ದಾರೆ, ಇವಳು ತಿಂದರೆ ಬಿಟ್ಟಿಯಲ್ಲ, ಅದೇ ಮಗ ಆರು ತಿಂಗಳಿಂದ ಮನೆಯಲ್ಲಿ ಇರೋದಕ್ಕೆ ಅದೆಷ್ಟು ಕೇವಲವಾಗಿ ಮಾತನಾಡುತ್ತಾರೆ ಎಂದು ತನ್ನ ಮಾವನ ಮೇಲಿರುವ ಅಸಮಾಧಾನವನ್ನು ಮಧುರಾಳ ಮೇಲೆ ಹೇರಿದಳು ವಿನುತಾ. ಸುಮ್ಮನೆ ಇರ್ತೀಯ ವಿನುತಾ, ಮಧು ಹೋಗಿ ಊಟ ಮಾಡಿ ಮನೆಯೆಲ್ಲ ಧೂಳಾಗಿದೆ, ಧೂಳು ಕೊಡುವು ಎಂದಳು ಸರಿತಾ. ಸರಿ ದೊಡ್ಡಮ್ಮ ಎಂದು ಒಳಗೆ ಹೋಗಿ ಊಟ ಮಾಡಿ ಮನೆಯ ಧೂಳೆಲ್ಲ ಕೊಡವಿ ಬಾಗಿಲ ಬಳಿ ಧೂಳು ಕೊಡವಲು ತನ್ನ ದುಪ್ಪಟ್ಟವನ್ನು ಸೊಂಟಕ್ಕೆ ಬಿಗಿದು ಸ್ಟೂಲ್ ಹಾಕಿ ಅದರ ಮೇಲೆ ನಿಂತು ಧೂಳು ಕೊಡವುತ್ತಿದ್ದಳು. ಹಲೋ, ಎಕ್ಸ್ಕ್ಯೂಸ್ ಮಿ ಮ್ಯಾಡಮ್ ಎಂಬ ಕಂಚಿನ ಕಂಠಕ್ಕೆ ಹಿಂತಿರುಗಿ ನೋಡಿದವಳಿಗೆ ಆಶ್ಚರ್ಯ.
ಇವರು ಇಲ್ಲಿ ಎಂದುಕೊಂಡವಳು ಅವನನ್ನೇ ನೋಡುತ್ತಾ ನಿಂತಳು. ಆರಡಿ ಎತ್ತರದ ಅಜಾನುಬಾಹು ಯುವಕ, ದುಂಡಾದ ಮೊಗ. ಅವನ ಮೊಗಕ್ಕೆ ಕಣ್ಣುಗಳೇ ದೃಷ್ಟಿಬೊಟ್ಟಿನಂತಿತ್ತು. ನಕ್ಕಾಗ ಅವನ ಕೆನ್ನೆಯಲ್ಲಿ ಬೀಳುವ ಗುಳಿಯಿಂದ ಮನ್ಮಥನಂತೆ ಕಂಡ. ಅವನನ್ನೇ ನೋಡುತ್ತಾ ಹಿಡಿದಿದ್ದ ಪೊರಕೆಯನ್ನು ಬಿಟ್ಟಳು. ಪೊರಕೆ ಬಿದ್ದ ಶಬ್ದಕ್ಕೆ ಎಚ್ಚೆತ್ತವಳು ತನ್ನ ಸೊಂಟಕ್ಕೆ ಬಿಗಿದಿದ್ದ ದುಪ್ಪಟವನ್ನು ಹೆಗಲ ಮೇಲೇರಿಸಿಕೊಂಡು ಸಂಕೋಚದಿಂದ ತಡವರಿಸಿಕೊಂಡು ಯಾರು ಬೇಕಿತ್ತು ಎಂದಳು. ಕತೆ ಮುಂದುವರಿಯುತ್ತದೆ.